ಇಂದು ಕರಾವಳಿ ಕರ್ನಾಟಕಕ್ಕೆ ರಾಜ್ಯ ಹಾಗೂ ದೇಶ ಮಟ್ಟದಲ್ಲಿ ವಿಶೇಷ ಗೌರವವಿದೆ. ಕರಾವಳಿ ಕರ್ನಾಟಕದ ಅಸ್ಮಿತೆಗೆ ಸಾಕ್ಷಿಯಾದ ಯಕ್ಷಗಾನ, ದೈವಾರಾಧನೆ ಹಾಗೂ ನಾಗಾರಾಧನೆ ಕರಾವಳಿಯ ವಿಶಿಷ್ಟ ಪರಂಪರೆಗೆ ಸಾಕ್ಷಿಯಾಗಿದ್ದು, ಇದು ಧಾರ್ಮಿಕವಾಗಿಯೂ ಎಲ್ಲರನ್ನ ಒಗ್ಗೂಡಿಸುವ ಶಕ್ತಿಯನ್ನ ಹೊಂದಿದೆ. ಇನ್ನೊಂದೆಡೆ ಸುದೀರ್ಘ ಇತಿಹಾಸ ಹೊಂದಿರುವ ಕಂಬಳ ಕ್ರೀಡೆ ಕರಾವಳಿಯ ಜೀವಾಳವೇ ಆಗಿದೆ. ಇವೆಲ್ಲದರ ಹೊರತು ಕರಾವಳಿಯನ್ನ ಕಲ್ಪಿಸುವುದು ಅಸಾಧ್ಯ ಎಂದು ಆಳ್ವ ಸಮೂಹ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಎಂ ಆಳ್ವ ಅವರು ಹೇಳಿದ್ದಾರೆ. ಇವರು ನರಿಂಗಾನದಲ್ಲಿ ನಾಲ್ಕನೇ ವರ್ಷದ ಲವಕುಶ ಕಂಬಳೋತ್ಸವದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದರು.
ಮೂಲು ಪುನಂಚಿನ ತುಳು ಭಾಷೆದೊಟ್ಟಿಗೆ ಒಂಜಿ ನಮ್ಮ ಯಕ್ಷಗಾನ ಯಕ್ಷಗಾನ ಪನ್ಪಿನ ಅವಿನ ಅವು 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 ಒಂಜಿ ಕಲೆ, ಜಾನಪದದ ಕಲೆ. ಐದು ಬೊಕ್ಕ ಉಪ್ಪುನಂಚಿನ ನಮ್ಮ ಧಾರ್ಮಿಕವಾದ ವಿಚಾರಡು, ನಮ್ಮ ಜನಪದೀಯವಾದ ಚಿಂತನೆ ಉಪ್ಪುನಂಚಿನ ಇತ್ತೆ ನಮ್ಮ ರೈತರಗಳು ಸೇರಿದಂಚಿನ ಸಮಸ್ತ ಜನಗಳು ಸೇರಿದಂಚಿನ ಈ ಒಂಜಿ ಕಂಬಳ. ಈ ನಾಲು ವಿಚಾರವನ್ನು ಬುಡ್ದು ಈ ನಮ್ಮ ಕರಾವಳಿ ಕರ್ನಾಟಕನು ಆಲೋಚನೆ ಮಲ್ಪೆರ್ನೆ ಸಾಧ್ಯನೇ ಇಜ್ಜಿ. ಆಯ್ತತ್ರ ಏನಿತ್ತ ಈ ಜಾನಪದದ ಕಲೆಲಂಚನೆ, ಜಾನಪದದ ಕ್ರೀಡಾಯನಂಚಿನ ಈ ಒಂಜಿ ಕಂಬಳ ನೆಕ್ ಬಾರಿ ಇತಿಹಾಸ ಉಂಡು. ಇನಿ ಬಾರಿ ಪೊರ್ಲುಡು ನಡಪುಣ ಅಂಚನೆ ಇರುವತ್ತ ಮೂಜಿ ಕಂಬಳ ಬಾರಿ ಶಿಸ್ತುಬದ್ಧವಾದ ನಮ್ಮ ಜಿಲ್ಲೆಯ ಆಪಿನ ಐಟ್ಲ ಯು ಟಿ ಖಾದರ್ ಪನ್ಪುನಾರು ಆರ್ ಕೇವಲ ಉಲ್ಲಾಲಗು ಸೀಮಿತ ಆದಿನಂಚಿನ ಒಂಜಿ ಶಾಸಕರತ್ತು ಆರ್ ಸಮಸ್ತ ನಾಡುಗು ಸೌಹಾರ್ದತೆ ಬದುಕುನಂಚಿನ ಮಾತ್ರ ಸೇರಿದಂಚಿನ ಒಂಜಿ ವ್ಯಕ್ತಿ ಆರ್ ಯು ಟಿ ಖಾದರ್.
ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿದ ಒಡಿಯೂರಿನ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು, ಕಂಬಳದ ಹಿಂದೆ ಒಂದು ಧಾರ್ಮಿಕ ಭಾವನೆ ಇದೆ. ಇದು ಕೃಷಿ ಸಂಸ್ಕೃತಿಯೊಂದಿಗೆ ಬೆಸೆದುಕೊಂಡಿದೆ. ತುಳು ಭಾಷೆ ಸಂಸ್ಕೃತಿ ಉಳಿಯಬೇಕಾದ್ರೆ ಇಂತಹ ಕಾರ್ಯಗಳು ಆಗಬೇಕು, ತುಳುವಿಗೆ ಮಾನ್ಯತೆ ಸಿಗಬೇಕು ಅಂತ ಹೇಳಿದ್ರು.
ಕಂಬಳದ ಪಿರವುಡೊಂಜಿ ಧಾರ್ಮಿಕ ಭಾವನೆ ಉಂಡು ಅಂದು ಯಾನ್ ತೆರಿಯೊಂದೆ. ದುಂಬುಡು ಮಾತ ದೇವೆರೆ ಕಂಬಳ ಅಂದ್ ನಡಪ ಒಂದಿತ್ತೇರು ಕೆಲವು ಆಡಳಿತ ನಡಪಣೆ ಒಂದುಲ್ಲ.
ಅಣ್ಣ ಅನಂತಾಡಿ ಜೀತು ಮನ್ಮಿತ್ ಗೌಡರನ್ನ ನಾವರದಲ್ಲಿ ವಿಭಾಗದಲ್ಲೂ ಸ್ಪರ್ಧೆಗೆ ಕರೆಗೆ ಜತ್ತೊಂದುಲ್ಲೆರ್.
ತೆರಿತೆ. ನಮ್ಮ ಸಭಾಪತಿಲಿಗೂ ಯಾನೊಂಜಿ ಈ ಸಂದರ್ಭದ ಅಭಿನಂದನೆ ಪನೊಡು.
ಅಣ್ಣ ಮಂಜುಟಿ ಮಂಜುಟಿ ಜಪರ ಬಾಕಿ ಬಲಿ.
ಈ ತುಳು ಗ್ರಾಮ ಮನ್ಪುನಂಚಿನೊಂಜಿ ಸಂಕಲ್ಪ ಮಲ್ತೆರತ್ತ ಅವು ಭಾರಿ ಎಡ್ಡೆ ವಿಷಯ. ತುಳುನಾಡು ಅಂಚಿನೊಂಜಿ ಕೆಲಸ ಖಂಡಿತವಾದಲ ಆವೊಡು, ಐಕ್ ಪೂರಕವಾದ ಮಾತೆರ್ಲ ಸಹಕಾರ ಕೊರಡು, ಸರ್ಕಾರ ಐತ ಬಗೆಟ್ ಮಲ್ಲ ಮನಸ್ಸು ಮಲ್ಪೊಡು. ಒಂದು ನೆನೊಂಜಿ ವಿಚಾರವನ್ನು ಯಾನ್ ದುಂಬುದೀಪೆ ದಯಂದ್ಕೆಂಡ ತುಳು ಭಾಷೆದ ಬಗೆಟ್ ನಮ್ಮ ಸಂಸ್ಕೃತದ ಬಗೆಟ್ ಒಂಜಾತ್ ವಿಷಯ ದುಂಬುದಿ ಓಡು. ಒಂಜಾತ್ ತುಳು ಭಾಷೆ ಒರಿಯೋಡು ಉಂದಾಂಡ, ತುಳು ಸಂಸ್ಕೃತಿ ಒರಿಯೋಡು ಉಂದಾಂಡ ಇಂಚಿನ ಕಾರ್ಯಕ್ರಮಗಳು ಅಲ್ಪ ಅಲ್ಪ ಒಂದು ಪೋಡು. ಒಟ್ಟು ಒಟ್ಟಿಗೆ ನಂಗೆ ಭಾಷೆದ ಬಗ್ಗೆ
ಉಳ್ಳೂರು ಮಠ ಸದಾಶಿವ ಬಾಬು ಶೆಟ್ಟರ್ನ ನಾವರದಲ್ಲಿ ಜತ್ತಿಯರು.
ಉಂಡು. ಭಾಷೆದ ಬಗ್ಗೆ ಮುಖ್ಯವಾದ ದಾನೆ ಕೆಂಡ ರಾಜ್ಯದ ರಡ್ನೇ ಭಾಷೆ ಒಂಜಿ ಆವಂದೇ ನಂಗೆ ಎನ್ಮನೆ ಪರಿಚಯದಗೂ ಸೇರಿದರೆ ಸಾಧ್ಯತೆ ಇಜ್ಜಿ. ಐಕ್ ಪೂರಕವಾದ ಸಭಾಪತಿಲು ಒಂಜಾತ್ ಮಲ್ಲ ಮನಸ್ಸು ಮಲ್ತದು ಆರು ಅಲ್ಪ ಕೈತಳ್ಳು ಒಂಜಾತ್ ಕಾರ್ಯ ಮಲ್ಪೆರೆಗೆ ಸಾಧ್ಯತೆ ಉಂಡು.
ಪ್ರಕಾಶ್. ಲವಕರಟಿ ಏರ್ಲು ಜತ್ತಿನರ್ಲು ಬತ್ತಿ ಕೂಡ್ಲೆ ಚಾನ್ಸ್ ಅಲ್ಲಿ ಎತ್ತು ನೋಡ
ಸಹಕಾರ ದುಂಬುದು ಒಂದು ಒಂಜಾತ್ ಆರು ಕ್ರಿಯಾಶೀಲರು ಮಾತೆಟ್ಲ ಒಂಜಾತಿ ಕೆಬಿ ಕೊರ್ಪುನಾರು ದಾನೇಂಡಂದು ಕೇಂಡಂಚಿನ ವಿಷಯ ಆರು ದುಂಬುದೀಪೇರು. ಬಹುಶಃ ನೀ ಸಾರ್ವಜನಿಕವಾದ ಒಂಜಾತ್ ಮಾತೆ ನೆಟ್ಟು ಈ ಕಂಬಳೋಡು ಜಾತಿ ಮತ ಭೇದದಾಂತೆ ಕಾಜವರಂಜಿ ಪಾತೆರ ಬಂಡೆ
ಅಣ್ಣ, ನನ್ನ ಜಪರ ಬಾಕಿ ನಗಲ್ ಗಂಟೆಗೆ ಊರು. ನನ್ನ ಮಂಜುಟಿ ಜಪರ ಅವಕಾಶ ಇಜ್ಜಿ. ಅಣ್ಣ ನಾವರದಲ್ಲಿ ವಿಭಾಗದಗಳನ್ನ ದಯದಿದ್ದು ಗಮನಿಸಲಿ, ನನ್ನ ಮಂಜುಟಿಗೆ ಬರ್ಪುನ ಬರ್ಚಿ. ನನ್ನ ಜಪರ ಬಾಕಿ ನನಗೆ ಗಂಟೆಗೆ ಬರು.
ಗೊಂದಲ ಆಪುಣ ಅವು ಆ ಒಂದು ಲೆಕ್ಕ ತೂಪುನ ಜವಾಬ್ದಾರಿ ನಮ್ಮ ಮಿತ್ತುಂಡು. ಅಂತೂ ಒಂದೊಂಜಿ ಕಂಬಳ ಒಂಜಿ ಆರೋಗ್ಯಪೂರ್ಣವಾದ ಕಂಬಳ ಆಪುಣ.
ನಾರೇ ನಡಿಗೊತ್ತು.
ಇನ್ನು ಕಂಬಳದ ಹಿರಿಯ ವಿಶ್ಲೇಷಕಕಾರರಾದ ಗುಣಪಾಲ್ ಕಡಂಬ ಅವರು ಮಾತನಾಡಿ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಎಲ್ಲರೂ ಒಟ್ಟಾಗಿ ನೋಡುವ ಒಂದು ಜಾನಪದೀಯ ಕ್ರೀಡೆ ಅಂತ ಹೇಳಿದ್ರೆ ಅದು ಕಂಬಳವಾಗಿದೆ. ಆದ್ದರಿಂದ ಎಲ್ಲರೂ ಪ್ರೋತ್ಸಾಹಿಸಿ ಬೆಳೆಸೋಣ ಅಂತ ಹೇಳಿದ್ರು.
ಒಂದು ಒಂಜನೇ ಜಿಲ್ಲೆದ ವ್ಯವಸ್ಥೆ ಶಿಸ್ತಿಡು ಬಹುಮಾನ ದಯಬಂಡ ಮೂಲು ನಾಲ್ಕು ಬಹುಮಾನ ಉಂಟು.
ಕಮಲಗ್ ಬತ್ತನಗಲ್ ಗಾಡಿ ಅಲ್ಪ ಪಾರ್ಕ್ ಮಾಡ್ಬಿಡು, ಅಲ್ಪ ಮಲ್ಪೊಡು.
ಭಾಗವಹಿಸಿನ ಮಾತೆರೆಗಳ ಒಂಜಿ ಬಳ್ಳಿದ ಪದಕ ಕೊರ್ಪುನಂಚಿನ ಒಂಜಿ ವ್ಯವಸ್ಥೆಲ ಮುಲ್ಪ ಉಂಡು. ಒಂದು ಅತ್ಯಂತ ಶಿಸ್ತುಬದ್ಧವಾದ ನಡಪಡಿ. ಈ ಭಾಗದ ಜನಕುಲಿಗೆ ಕೇವಲ ಕಂಬಳ ಓಟದ ಕೋಣಗಳ ಸ್ಪರ್ಧೆ ಮಾತ್ರ ಅತ್ತೆ, ಅವು ನಮ್ಮನ್ನ ತುಳುನಾಡದ ಆಚರಣೆ, ಆರಾಧನೆ, ನಂಬಿಕೆ ಮಾತ ಐನ ದಿರ್ತು ಪತ್ತು ನಂಚಿನ ಜಾತ್ಯತೀತ ಒವ್ವೇ ಶ್ರೀಮಂತಿಕೆ ಬಡವರಿನ ವ್ಯತ್ಯಾಸ ಇಜ್ಜಂದೆ ಬೊಕ್ಕ ಜಾತಿ ಮತ ಭೇದ ಇಜ್ಜಂದೆ ಮಾತೆರೆಗಳ ಸಮಾನವಾದ ಕುಟುಂಬ ಸಮೇತವಾದ ಲಕ್ಷ ಲಕ್ಷ ಸಂಖ್ಯೆ ಬತ್ತು ತೂಪುನಂಚಿನ ಒಂಜಿ ಜಾನಪದ ಕ್ರೀಡೆ ಇತ್ತು ನಾವು ಕಂಬಳ ಮಾತ್ರ.
ಇನ್ನು ವಿಧಾನಸಭಾಧ್ಯಕ್ಷರು ಹಾಗೂ ನರಿಂಗಾನ ಕಂಬಳ ಸಮಿತಿಯ ಅಧ್ಯಕ್ಷರಾದ ಯು ಟಿ ಖಾದರ್ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ಇನ್ನು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಮಿತ್ತಗೋಡಿ ವೆಂಕಪ್ಪ ಕಾಚವ, ನರಿಂಗಾನ ಬೋಲ ಚರ್ಚಿನ ಧರ್ಮಗುರು ಪೀಟರ್ ಸಲ್ದಾನ, ತಲಪಾಡಿ ದೇವಸ್ಥಾನದ ಅರ್ಚಕರಾದ ಗಣೇಶ್ ಭಟ್, ಗಡಿಕಾರರಾದ ಪ್ರಮೋದ್ ಕುಮಾರ್ ರೈ, ಗುಣಕರ ಯಾನೆ ರಾಮರೈ, ಚಂದ್ರಹಾಸ್ ಪೂಂಜಾ, ಮೂಡಾದ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ, ರಮೇಶ್ ಶೆಟ್ಟಿ ಬೋಳಿಯರ್, ಸಚ್ಚಿದಾನಂದ ಶೆಟ್ಟಿ, ಸಜ್ಪಾ ಮಾಗಡೆಯ ಸುಬ್ರಹ್ಮಣ್ಯ ದೇವಸ್ಥಾನ ಆಡಳಿತ ಮೊಕ್ತೇಸರರಾದ ವೆಂಕಟೇಶ್ ಭಟ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.